ಮಲ್ಗಕ್ ಜಾಗ ಇಲ್ಲ, ಮಕ್ಕಳೆಲ್ಲ ಫುಲ್ ನೆಂದ್ಬಿಟ್ಟಿದ್ದಾರೆ. ತರಕಾರಿ, ಬೇಳೆ, ಅಕ್ಕಿ, ರಾಗಿ ಮುದ್ದೆ ಎಲ್ಲ ನೆಲದಲ್ಲೇ ಇತ್ತು, ಎಲ್ಲ ತೇವಾಗ್ಬಿಟ್ಟಿದೆ.
ವರುಣನ ಅಬ್ಬರದಿಂದ ರಾಜಧಾನಿ ಜನರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಮಳೆ ಬರ್ತಿದೆ, ಮನೆಯಲ್ಲೇ ಇರೋಣ ಅಂದ್ರೆ ಮನೆಯೊಳಗೆ ನುಗ್ತಿರೋ ನೀರು. ಟೈಮ್ ಆಗ್ತಿದೆ, ಆಫೀಸ್ಗೆ ಹೋಗೋಣ ಅಂತ ಹೊರಟ್ರೆ ರಸ್ತೆಗಳೆಲ್ಲ ಸಮುದ್ರದಂತಾಗಿವೆ. ಮನೆಯಲ್ಲೂ ಇರಲಾಗದೆ ಹೊರಗೂ ಬರಲಾಗದೆ ಸಿಟಿ ಮಂದಿ ಹೈರಾಣಾಗಿದ್ದಾರೆ. ಹೌದು ವೀಕ್ಷಕರೇ, ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಕನಸು ಕಟ್ಟಿರೋ ರಾಜ್ಯ ಸರ್ಕಾರ ಮಳೆ ಬಂದ್ರೆ ಸಮುದ್ರದಂತಾಗುವ ಜಾಗಗಳನ್ನ ಗುರುತಿಸಿ ಅಲ್ಲಿ ಮಾಡಬೇಕಾದ ಯಾವುದೇ ಕೆಲಸವನ್ನ ಮಾಡ್ತಿಲ್ಲ. ಇನ್ನು ಬಿಬಿಎಂಪಿ ಅವರು ಮಳೆ ಬಂದಾಗಲೆಲ್ಲ ಬರ್ತಾರೆ, ತಾತ್ಕಾಲಿಕವಾಗಿ ಸರಿಪಡಿಸಿ ಹೋಗ್ತಾರೆ. ನಿನ್ನೆಯ ವರುಣಾರ್ಭಟಕ್ಕೆ ಏನೆಲ್ಲ ಅವಾಂತರಗಳಾಗಿವೆ ತೋರಿಸ್ತೀವಿ ನೋಡಿ. ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿ ಒಂದಾದ ಸಿಲ್ಕ್ ಬೋರ್ಡ್ ಜಂಕ್ಷನ್ ಸಂಪೂರ್ಣ ಜಲಾವೃತಗೊಂಡು ವಾಹನ ಸವಾರರು ಪರದಾಡುವಂತಾಗಿತ್ತು. ಸಿಲ್ಕ್ ಬೋರ್ಡ್ನಿಂದ ಅತ್ತಿಬೆಲೆ ಹೋಗುವ ಕಡೆಗೆ ಸುಮಾರು 5-6 ಕಿಲೋಮೀಟರ್ ಟ್ರಾಫಿಕ್ ಉಂಟಾಗಿ ಸವಾರರು ಕಂಗಾಲಾಗಿದ್ರು. ಇನ್ನು ನಾಗಾವರದ ನಂದಗೋಕುಲ ಬಡಾವಣೆಯು ಜಲಾವೃತಗೊಂಡು ನಿವಾಸಿಗಳು ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ಇದೀಗ ಮನೆಗೆ ನೀರು ನುಗ್ಗಿರುವ ಹಿನ್ನೆಲೆ ನಿವಾಸಿಗಳು ಮಕ್ಕಳನ್ನ ಕರೆದುಕೊಂಡು ಆಚೆ ಹೋಗ್ತಿದ್ದಾರೆ. ಹೊರಮಾವಿನ ಸಾಯಿ ಲೇಔಟ್ನಲ್ಲಿ ನಿಂತ ನೀರಿನಿಂದ ಹೊರಬರಲಾರದವರನ್ನ ಅಗ್ನಿಶಾಮಕ ದಳ ಹಾಗೂ ಸಿವಿಲ್ ಡಿಫೆನ್ಸ್ ಕಾರ್ಯಾಚರಣೆ ನಡೆಸಿ ರೆಸ್ಕ್ಯೂ ಬೋಟ್ ಮೂಲಕ ಹೊರತರಲಾಗಿದೆ. ಇನ್ನು ವರುಣರಾಯನ ಅಬ್ಬರಕ್ಕೆ ಈಜಿಪುರದಲ್ಲಿ ಈಜಾಡೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮನೆಯೊಳಗೆ ನುಗ್ಗಿದ ನೀರನ್ನ ನಿವಾಸಿಗಳು ಮೋಟಾರ್ ಮೂಲಕ ಹೊರಹಾಕ್ತಿದ್ದಾರೆ. ಇದಿಷ್ಟೇ ಅಲ್ಲ ವೀಕ್ಷಕರೇ, ನಗರದ ಹೊರಭಾಗವಾಗಿರೋ ದೇವನಹಳ್ಳಿ ಹೊಸಕೋಟೆಯಲ್ಲೂ ಧಾರಾಕಾರ ಮಳೆಯಾಗಿದ್ದು ಅಲ್ಲಿಯ ನಿವಾಸಿಗಳು ಪರದಾಡುವಂತಾಗಿದೆ. ಚರಂಡಿ ಮತ್ತು ರಾಜಕಾಲುವೆ ಸ್ವಚ್ಛಗೊಳಿಸದ ಕಾರಣ ಮನೆಗಳಿಗೆ ನೀರು ನುಗ್ಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಾತ್ರಿ ಸುಮಾರು 12:30ರಿಂದ 1 ಗಂಟೆ ಮಳೆ ಬಂದಿದೆ. ಮಳೆ ಬಂದಾಗ ಏನಾಗಿದೆ ಅಂದರೆ, ಮೋರಿ ಇದೆ ಒಂದು, ಮೋರಿಯಲ್ಲಿ ಕಸ ಕಡ್ಡಿ ಎಲ್ಲ ಇತ್ತು. ಆವಾಗ ಕ್ಲೀನ್ ಮಾಡ್ತಾ ಇದ್ರೆ ಚೆನ್ನಾಗಿರ್ತದೆ. ಲಾಸ್ಟ್ ಟೈಮಿಂದ ಕ್ಲೀನ್ ಮಾಡಿಲ್ಲ. ಆ ಕ್ಲೀನ್ ಮಾಡಿಲ್ಲ ಕಾರಣಕ್ಕೆ ಜೋರಾಗಿ ಮಳೆ ಬಂದು ಒಂದೇ ಸತಿ ನೀರು ಬಂದೆಲ್ಲ ಹೋಗಿ ಮೋರಿ ಬ್ಲಾಕ್ ಆಗಿಬಿಟ್ಟು ಸೀದಾ ಈ ಮನೆ ಒಳಗಡೆ ಎಲ್ಲ ಹೋಗಿ ಸುಮಾರು ನೋಡಿ ಹೈಟು 2 ಅಡಿ ಹೈಟು ಮನೆ ಒಳಗಡೆ ಇಷ್ಟು ಹೋಗಿ ಎಲ್ಲ ನಿಂತು ದವಸ ಧಾನ್ಯ ಏನಿದೆ ಎಲ್ಲ ಆಚೆ ಕಡೆ ಬಂದ್ಬಿಟ್ಟಿದೆ. ಮಲ್ಗಕ್ ಜಾಗ ಎಲ್ಲ, ಮಕ್ಕಳೆಲ್ಲ ಫುಲ್ ನೆಂದ್ಬಿಟ್ಟಿದ್ದಾರೆ. ಅದು ಹೆಚ್ಚು ಕಮ್ಮಿ 4 ಗಂಟೆ 5 ಗಂಟೆ ಆಗಿತ್ತು ಎಲ್ಲ ಖಾಲಿ ಮಾಡೋಕಷ್ಟೇ.
ಎಷ್ಟೊತ್ತಾಯ್ತು? ರಾತ್ರಿ ಎಲ್ಲ ನೀರು ತೆಗಿಯೋದೇ ಕೆಲಸ ಆಗಿತ್ತು ನಿಮ್ಮದು.
ರಾತ್ರಿ ಎಲ್ಲ ನಿದ್ದೆ ಇಲ್ಲ. ನಾವೇ ಕೈಯಿಂದ ಮಾಡಿ ಮೋರೆಲ್ಲ ತೆಗೆದು ಸ್ವಲ್ಪ ಕುಡುವ ತಗೊಂಡು ಕಡ್ಡಿ ತಗೊಂಡು ಏನು ಮಾಡಿದ್ರು ಅಲ್ಲಿ ಸ್ವಲ್ಪ ನೀರು ಕಮ್ಮಿ ಆದ್ಮೇಲೆ ಆಮೇಲೆ ನೀರು ಅವಕಾಶ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ಈಗ JCBಗೆ ಹೇಳಿ ಬಂದು JCB clean ಮಾಡ್ತಾ ಇದ್ದಾರೆ ಈಗ. ಎಲ್ಲ ನೆಂದೋಗಿದೆ, ಏನು ಮಾಡೋಕ್ಕಾಗಲ್ಲ.
ಏನೇನು ನೆಂದೋಗಿದ್ದದು?
ಇನ್ನು ನಿರಂತರವಾಗಿ ಸುರಿತಿರೋ ಮಳೆಯ ಬಗ್ಗೆ DCM DKಶಿ ಕಳವಳ ವ್ಯಕ್ತಪಡಿಸಿದ್ದಾರೆ. ನಾನು ಸಹ ಬೆಂಗಳೂರಿಗನೇ, ನಾನು ನಿಮ್ಮಲ್ಲಿ ಒಬ್ಬ, ನಿಮ್ಮ ಕಾಳಜಿಗಳನ್ನ ನಾನು ಅರ್ಥ ಮಾಡಿಕೊಂಡಿದ್ದೇನೆ, ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸುತ್ತೇನೆ ಎಂದು ಟ್ವೀಟ್ ಮೂಲಕ ಭರವಸೆ ನೀಡಿದ್ದಾರೆ. ನಗರದಾದ್ಯಂತ ನಿನ್ನೆ ಸುರಿದ ಮಳೆ ಕಳೆದ 10 ವರ್ಷಗಳಿಂದ ಮೇ ತಿಂಗಳಿನಲ್ಲಿ ದಾಖಲಾದ ಅತಿ ಹೆಚ್ಚು ಮಳೆಯಾಗಿದೆ ಹಾಗೂ ಮುಂದಿನ 4 ದಿನ ಗುಡುಗು ಸಹಿತ ಮಳೆಯಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. Jeevan news desk, Janashree news, Bengaluru.